Hi friends, welcome to the YouTube channel. ಇವತ್ತು
ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಹಾಗೆ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಾವು ಗುರುವಾರ ಆಗಿರೋದ್ರಿಂದ ಒಂದು ಸಾಯಿಬಾಬಾ ಟೆಂಪಲ್ಗೆ ಹೋಗಿದ್ದೀವಿ ದೇವಸ್ಥಾನಕ್ಕೆ. ಅಲ್ಲಿ ದೊಡ್ಡ ಆಂಜನೇಯ ಒಂದು ಸ್ಟ್ಯಾಚು ಇತ್ತು, ಅದಕ್ಕೆ ಒಂದು ವಿಡಿಯೋ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಚಿಕ್ಕ ವಿಡಿಯೋ ಅಷ್ಟೇ. ನಿಮ್ಮ ಟೈಮ್ ಇದ್ದರೆ ಈ ವಿಡಿಯೋ ನೋಡಿ ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ನಮ್ಮ ಮನೆಯಿಂದ ಒಂದು ಹತ್ತು ನಿಮಿಷ ಅಷ್ಟೇ, ನಾವು ಗಾಡೀಲಿ ಹೋಗಿಬಿಟ್ಟು ಆ ಟೆನ್ ಮಿನಿಟ್ಸ್ ಆಗುತ್ತೆ ಅಷ್ಟೇ. ಗುರುವಾರ ಐತಲ್ಲ, ಸ್ಪೆಷಲ್ ಪೂಜೆ ಇತ್ತು, ಅಲ್ಲಿ ಭಜನೆ ಎಲ್ಲ ಚೆನ್ನಾಗಿ ನಡೆಯುತ್ತೆ. ಆಮೇಲೆ ಇದು ಹೊಸ್ದಾಗೆ ಕಟ್ಸಿರೋದು, ಈ ಒಂದು ಆಂಜನೇಯ ವಿಗ್ರಹ ಇದೆಯಲ್ಲ ಸ್ಟ್ಯಾಚು, ಇದು ಹೊಸ್ದಾಗಿ ಕಟ್ಟಿರೋದು. ನಾನು ಇದೊಂದು ವಿಡಿಯೋ ಕೂಡ ನಾನು ಅಪ್ಲೋಡ್ ಮಾಡಿದ್ದೀನಿ ಶಾರ್ಟ್ ವಿಡಿಯೋದಲ್ಲಿ. ತುಂಬ ಚೆನ್ನಾಗಿದೆ ದೇವಸ್ಥಾನ ಅಂತೂ. ಸಾಯಿಬಾಬಾ ದೇವಸ್ಥಾನಕ್ಕೆ ನಾವು ಎಂಟ್ರಿ ಆಗ್ತಾಯಿದ್ರೇ ಖುಷಿಯಾಗ್ಬಿಡುತ್ತೆ. ನಾನು ಜಾಸ್ತಿ ನಂಬೋದು ಸಾಯಿಬಾಬಾನೇ, ಸಾಯಿಬಾಬಾ ಪ್ಲಸ್ ರಾಘವೇಂದ್ರನೂ ನಂಬ್ತೀನಿ, ಬಟ್ ಸಾಯಿಬಾಬಾನ ನಾನು ಹೆಚ್ಚು ನಂಬ್ತೀನಿ. ಆಮೇಲೆ ಸರಿ ಅಂದ್ಬಿಟ್ಟು ಕ್ಯೂ ಅಲ್ಲಿ ನಿಂತ್ಕೊಂಡು ಪೂಜೆ ಎಲ್ಲ ಮಾಡ್ಕೊಂಡ್ವಿ. ಅಲ್ಲೇ ಒಳಗಡೆನೇ ಸತ್ಯನಾರಾಯಣ ಪೂಜೆ ದೇವಸ್ಥಾನ ಮತ್ತು ಗಣೇಶ ಪಾರ್ವತಿ ಎಲ್ಲ ದೇವಸ್ಥಾನ ಒಳಗಡೆನೇ ಇದೆ. ಹಾಗೆ ಒಂದು ರೌಂಡ್ ನಮ್ಮ ದಿಯಾ ಇದು ವಿಡಿಯೋ ಮಾಡಿದ್ದು. ಅವಳೇ ಪಾಪ ಎಲ್ಲೋದ್ರೂ ಅವಳೇ ವಿಡಿಯೋ ಮಾಡ್ತಾಳೆ. <clears throat> ಹೇಳ್ತಾ ಇರ್ತಾಳೆ, ಅಮ್ಮ ನಾನು ಮಾತ್ರ ವಿಡಿಯೋದಲ್ಲಿಲ್ಲ, ನೀವೆಲ್ಲ ಇರ್ತೀರಮ್ಮ ಅಂತ ಪಾಪ ಹೇಳ್ತಾ ಇರುತ್ತೆ ಮಗು. ತುಂಬ ಸಪೋರ್ಟ್ ಮಾಡುತ್ತೆ ನನಗಂತೂ. ಹಾಗೆ ಅಲ್ಲೆಲ್ಲ ನಮಸ್ಕಾರ ಮಾಡಿಕೊಂಡು ಇನ್ನು ನಮ್ಮ ಚಿಕ್ಕವಳಿಗಂತೂ ಹಿಡಿಯೋಕ್ಕೆ ಆಗಲಿಲ್ಲ. ಅಲ್ಲಿ ಬೇರೆ ಭಜನೆ, ದೇವಸ್ಥಾನದಲ್ಲಿ ಬೇರೆ ಭಜನೆ ಎಲ್ಲ ನಡೆಯುತ್ತೆ. ಗುರುವಾರದ ಹನ್ನೆರಡು ಗಂಟೆಗೆ ಹೋದರೆ ಎಷ್ಟು ಚೆನ್ನಾಗಿ ಭಜನೆ ಎಲ್ಲ ಮಾಡ್ತಾರೆ, ಪ್ರಸಾದ ಕೊಡ್ತಾರೆ, ತುಂಬ ಚೆನ್ನಾಗಿರುತ್ತೆ. ಎಷ್ಟೇ ಬೇಜಾರಿದ್ರೂ ಈ ದೇವಸ್ಥಾನಕ್ಕೆ ಗುರುವಾರ ಹೋಗ್ಬಿಟ್ರೆ ಅಂತೂ ಮನಸ್ಸಿಗೆ ಥರ ಶಾಂತಿ ನಮಗಂತೂ. ಆಮೇಲೆ ನಾನು ನನ್ನ ಮಕ್ಕಳೆಲ್ಲ ಹೋಗಿದ್ವಿ, ತುಂಬ ಚೆನ್ನಾಗಿತ್ತು. ಹಾಗೆ ಒಂದು ವಿಡಿಯೋ ತೊಗೊಂಡು ದೇವಸ್ಥಾನದೆಲ್ಲ ಪ್ರದಕ್ಷಿಣೆ ಮಾಡಿಕೊಂಡು ಹನ್ನೆರಡು ಗಂಟೆಗೆ ಆಗುತ್ತಲ್ಲ, ಇನ್ನೂ ಟೈಮ್ ಇತ್ತು. ಅಷ್ಟರಲ್ಲಿ ನಮ್ಮ ದಿಯಾ ನಾನು ವಿಡಿಯೋ ಮಾಡ್ಕೊತೀನಿ ಮಮ್ಮಿ, ನೀನು ಆರಾಮಾಗಿರು ಅಂತ ಅಂದ್ಲು. ಆಮೇಲೆ ಕೂತ್ಕೊಂಡು ಅಲ್ಲೇ ನಾನು ಒಂದು ಸ್ವಲ್ಪ ಹೊತ್ತು ನಮಸ್ಕಾರ ಮಾಡ್ತಾಯಿದ್ದೆ. ನಮ್ಮ ದಿಯಾ ಅದನ್ನು ವಿಡಿಯೋ ಮಾಡಿದ್ದಾಳೆ ಪಾಪ ಮಗು. ಆಮೇಲೆ ನಮಸ್ಕಾರ ಮಾಡ್ಕೊಂಡು ಒಂದು ಐದು ನಿಮಿಷ ಕೂತ್ಕೊಂಡು ದೇವರಿಗೆಲ್ಲ ಬೇಡ್ಕೊಂಡೆ, ದೇವರು ನನಗೆ ಎಲ್ಲ ನಿಮಗೂ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ನಾನು ದೇವ್ರ ಹತ್ರ ಕೇಳ್ಕೊತೀನಿ. ಹಾಗೆ ಮುಗಿಸ್ಕೊಂಡು ಪೂಜೆ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಹೊತ್ತು ಅಲ್ಲೇ ಕೂತ್ಕೊಂಡು, ಇನ್ನು ನಮ್ಮ ಚಿಕ್ಕವಳಿಗಂತೂ ಗೊತ್ತಲ್ಲ, ನಾನು ಆಗಲೂ ಹೇಳಿದ್ನಲ್ಲ, ಅವಳದೇ ಒಂದು ಸ್ವಲ್ಪ ತಲೆನೋವು ಅಷ್ಟೇ, ಇನ್ನೇನಿಲ್ಲ. ಆಮೇಲೆ ಬೇಗ ಬೇಗ ಗುರುವಾರ ಮುಗಿಸ್ಕೊ ಸಂಜೆ ಹೋಗಿದ್ವಿ ನಾವು ಪೂಜೆಗೆ ಅಂತ ಅಂದ್ಕೊಳ್ಳಿ. ಬೆಳಗ್ಗೆ ಹೊತ್ತು ಆಗೋದು ಇಲ್ಲ, ಮಕ್ಳಿಗೆ ಸ್ಕೂಲೆಲ್ಲ ಇರುತ್ತಲ್ಲ, ಅದರಿಂದ ಆಗಲ್ಲ. ಆಮೇಲೆ ಸ ನೋಡಿ ಅವಳ್ದು ಅವಳೇ ವಿಡಿಯೋ ಮಾಡ್ಕೊತಾ ಇದ್ದಾಳೆ. ಆಮೇಲೆ ಎಲ್ಲ ಬಂದು ಹನ್ನೆರಡು ಗಂಟೆಗೆ ಸ್ಟಾರ್ಟ್ ಮಾಡ್ತಾರೆ ಭಜನೆ. ಎಲ್ಲರೂ ಕೂತ್ಕೊಂಡ್ವಿ. ಆಮೇಲೆ ಇದು ಎಲ್ಲ ಏನಂತಾರೆ ಹೇಳಿ, ಅಷ್ಟೋತ್ತರ ನಾಮಗಳು, ಆಮೇಲೆ ಪೂಜೆ, ಆಮೇಲೆ ಸಾಯಿಬಾಬನ ಇದು ಪದಗಳು ಎಲ್ಲ ಹೇಳ್ತಾರೆ. ಎಷ್ಟು ಚೆನ್ನಾಗಿರುತ್ತೆ ಅಂದರೆ, ನಾನು ಅದು ಹಾಕೋಣ ಅಂತ ಅಂದ್ಕೊಂಡೆ, ಎಲ್ಲಿ ಕಾಪಿರೈಟ್ಸ್ ಬಂದ್ಬಿಡುತ್ತೋ ಅಂತ ಬೈಕೋಸ್ಕರನು ನಾನೇ ವಾಯ್ಸ್ ಕೊಡ್ತಾಯಿದ್ದೀನಿ.
ನೋಡಿ ಪೂಜೆ ಸ್ಟಾರ್ಟ್ ಆಯಿತು. ತುಂಬ ಪೂಜಾರಿನೂ ಅಷ್ಟೇ ತುಂಬ ಎಷ್ಟು ಚೆನ್ನಾಗಿ ಪೂಜೆ ಮಾಡ್ತಾರೆ ಅಂದರೆ ಖುಷಿ ಆಗ್ಬಿಡುತ್ತಪ್ಪ. ಸಾಯಿಬಾಬನ ದೇವಸ್ಥಾನದಲ್ಲಿ ಹೋಗಿ ಕುತ್ಕೊಂಬಿಟ್ರೆ ಅಂತೂ ಮನಸ್ಸಂತೂ ಫುಲ್ ಶಾಂತಿ ಆಗ್ಬಿಡುತ್ತೆ. ನಮಗಂತೂ ತುಂಬ ಇಷ್ಟ ಅಪ್ಪ. ಗುರುವಾರ ಬಂದರೆ ಸಾಕು ಕಾಯ್ತಾ ಇರ್ತೀವಿ. ಒಂದೊಂದು ಸರಿ ಹೋಗೋಕ್ಕಾಗಲ್ಲ, ಬ್ಯುಸಿ ಇರುತ್ತಲ್ಲ, ಅದರಿಂದ ಹೋಗೋಕ್ಕಾಗಲ್ಲ. ಟೈಮ್ ಫ್ರೀ ಇದ್ದಾಗಂತೂ ಖಂಡಿತ ನಾವು ಹೋಗ್ತೀವಿ. ಆಮೇಲೆ ಅಲ್ಲೂ ನಮ್ಮ ಚಿಕ್ಕವಳಿಗಂತೂ ಯಪ್ಪ ಹಿಡಿಯೋಕ್ಕೆ ಆಗಲಿಲ್ಲ. ಆಮೇಲೆ ನಮ್ಮ ದಿಯಪ್ಪಪ್ಪ ಭಜನೆ ನಡೀತಾ ಇತ್ತಲ್ಲ, ಹಂಗೆ ಒಂದು ವಿಡಿಯೋ ಕ್ಲಿಪ್ ಮಾಡಿಕೊಂಡು ಇರೇ ಒಂದು ವಿಡಿಯೋ ಮಾಡ್ಕೊತೀನಿ ಆರಾಧ್ಯ ಅಂತ. ಆಮೇಲೆ ಪೂಜೆ ಎಲ್ಲ ಮುಗಿಸ್ಕೊಂಡು ಅಲ್ಲೇ ಪ್ರಸಾದ ಎಲ್ಲನೂ ಕೊಡ್ತಾರೆ. ಪ್ರಸಾದನೂ ಅಷ್ಟೇ, ಪ್ರಸಾದ ತಿನ್ಬೇಕಾದ್ರೂ ಗಲಾಟೆ ಇವ್ರದ್ದು, ನನಗೆ ನಿನಗೆ ನನಗೆ ನಿನಗೆ ಅಂತ ಸಾಕಾಗೋಯ್ತಪ್ಪ ನನಗಂತೂ. ಹಾಗೆ ನಿಮಗೆ ಯಾವ ದೇವ್ರು ನಿಮ್ಗೆ ತುಂಬ ಇಷ್ಟ? ರಾಯರ ದೇವ್ರ ರಾಯರ ದೇವರಾ ಇಲ್ಲ ಸಾಯಿಬಾಬಾನ, ಇನ್ನು ಎಷ್ಟೊಂದು ದೇವ್ರುಗಳಿರ್ತಲ್ಲ, ನಿಮ್ಗೆ ಯಾವ್ದು ಇಷ್ಟ ಅಂತ ಒಂದು ಕಮೆಂಟಲ್ಲಿ ಹಾಕಿ. ಇದೊಂದು ಚಿಕ್ಕ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ನಿಮ್ಗೆ ಇಷ್ಟ ಆಗಿತ್ತು ಅಂದರೆ ದಯವಿಟ್ಟು ಸಪೋರ್ಟ್ ಮಾಡಿ, ಹೀಗೆ ಸಪೋರ್ಟ್ ಮಾಡಿ, ನೀವು ಬೆಳೀರಿ, ನಮ್ಮನ್ನು ಬೆಳೆಸಿ ಅಂತ ಕೇಳ್ಕೊತೀನಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆಮೇಲೆ ಆರತಿ ಎಲ್ಲ ನಡೀತಾ ಇದೆ ನೋಡಿ, ಎಷ್ಟು ಚೆನ್ನಾಗಿ ಮಾಡ್ತಾರೆ ಅಂದರೆ ತುಂಬ ಖುಷಿ ಆಗ್ಬಿಡುತ್ತಪ್ಪ, ತುಂಬ ಖುಷಿ ಆಗ್ಬಿಡುತ್ತೆ. ಅಷ್ಟು ಚೆನ್ನಾಗಿರುತ್ತೆ ದೇವಸ್ಥಾನ ಅಂತೂ, ತುಂಬ ಚೆನ್ನಾಗಿತ್ತು. ಆಮೇಲೆ ಲಾಸ್ಟಲ್ಲಿಗೆ ನಮಸ್ಕಾರ ಮಾಡ್ಕೊಂಡು ಸಾಯಿಬಾಬಾದು ಎಲ್ಲ ಭಜನೆ ಎಲ್ಲ ಮುಗೀತು. ನಮಸ್ಕಾರ ಮಾಡಿಕೊಂಡು ನಡೆಯಮ್ಮ ಬೇಗ ಹೊರಡೋಣ, ರಶ್ ಆಗಿಬಿಡುತ್ತೆ ಅಂದ್ಬಿಟ್ಟು ಹೊರಟ್ವಿ. ಹಾಗೆ ಎಲ್ಲ ಒಂದೊಂದು ಕ್ಲಿಪ್ ಹಾಕಿದ್ದೀನಿ. ಆಮೇಲೆ ಹೊರಗಡೆ ಬಂದು ಪ್ರಸಾದ ಕೊಟ್ಟರು. ಹಂಗೆ ಪ್ರಸಾದ ತೊಗೊಂಡು ತಿನ್ಕೊಂಡು ಅಲ್ಲೇ ಒಂದು ಹತ್ತು ನಿಮಿಷ ಕೂತ್ಕೊಂಡು, ನನ್ನ ಮಕ್ಕಳು ಸ್ವಲ್ಪ ತಿನ್ನೋದು ಲೇಟು, ಅವ್ರಿಗೆ ತಿನ್ನಿಸ್ಬಿಟ್ಟು ಪುಳಿಯೋಗರೆ ಮೊಸರನ್ನ ಮತ್ತು ಪಲಾವ್ ಕೊಟ್ಟಿದ್ದರು. ನಾವು ಮನೆಯಿಂದಲೇ ನಾಷ್ಟ ಮಾಡ್ಕೊಂಡು ಹೋಗಿದ್ವಿ. ನಾನೊಂದು ಸ್ವಲ್ಪ ತಿಂದೆ, ಮಕ್ಳಿಗೆ ತಿನ್ನಿಸ್ಬಿಟ್ಟು ಅಲ್ಲಿಂದ ಹೊರಟ್ವಿ. ಹಾಗೆ ಇದೊಂದು ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ಚಾನಲ್ ನೋಡಿ, ಹೀಗೆ ಸಪೋರ್ಟ್ ಮಾಡ್ತಾರೆ. Thank you for watching. Thank you.